ಆಡಿಕೆ ಬಿಡ್ಬೇಕು.
ಈಗ ಈಟ್ ಅದಾವಲ್ಲ, ಒಂದ್ಸಲ ಗಳೆ ಹೊಡ್ಯಾಗ ಒಂದ್ಸಲ ವೀಡಿಯೋ ಮಾಡಣ ಇವನ್ನ. ನೀವು ರೂಢ ಮಾಡಿದ ಮ್ಯಾಗ. ಈಗ ಏನು ರೂಢ ಇಲ್ಲ ಈಗ.
ನಾವು ಹೇಳ್ತಾನೆ ಈಗ ಈ ವಾಸ ಹಿಡ್ಕೊಂಡು ರೋಡ್ ಆಗ್ಬೇಕು, ಚಂದ ಆಗ್ಬೇಕು, ಎಲ್ಲ ನಗ ತಗೊಂಡ್ಮೇಲೆ ಒಂದಿನ ಅಲ್ಲೇ ಕರ್ಕತ್ ಹೊಲ್ದಾಗ ಗಳಿ ಅಲ್ಲಿ ಹೊಡೆಗೆ ವೀಡಿಯೋ ವೀಡಿಯೋ ಮಾಡಿದ್ರು.
ಹ್ಞೂ. ಹ್ಞೂ. ಅವಾಗ ಅವಾಗ ಇವನ ಹಿಂಗೆ ಹೇಳ್ತಾವಂತ ತೋರ್ಸಮ್ಮ. ಹಾಂ, ವೀಡಿಯೋ ಮಾಡಿ ತೋರ್ಸಮ್ಮ. ಹ್ಞೂ. ನಿಮ್ಮ ಹೆಸ್ರು ಏನು ರೀ?
ಯಾವ ನಿಮ್ಗೆ ಗೊತ್ತೇನು?
ಅಲ್ಲ, ಈ ನೋಡೋರಿಗೆ ಗೊತ್ತಾಗ್ಬೇಕಲ್ಲ.
ಯಾವ
ದ್ಯಾವಪ್ಪ. ಹ್ಞೂ.
ಏನಿಟ್ಟು ಬೇಸ ನಾನು ಹತ್ರ ಕೇಳಿ ಏನು ಏನು
ಹ್ಞೂ. ಏನಿಡಲ್ಲ. ಆದ್ರೆ ನೋಡಿ ಕರಕ್ಕೆ ಎಷ್ಟು ಚೆನ್ನಾಗದ.
ಏನೇನು ಮಾಡಿ ಅವಕ್ಕೆ ಇವತ್ತಿಗೆ ಹೇಳ್ತಾರೆ 15 ದಿನ ಜೋಳಕ್ಕೆ ತಕ್ಕಸಿದ್ದ ಕಟ್ಟಿ ಹೊಟ್ಟೆ ತುಂಬ ಪೂಳ ಪೂಳ ಡೈರೆಕ್ಟ್ ಕಟ್ಟಕ್ಕೆ ಒಂದು ಸುತ್ತ ಅಂದ್ರೆ ಏನು ಕಷ್ಟ ಕಾಜು ಹಿಡಿದ್ನಾಗ ಹಿಡಿದಿಂದ ಬೇಸ ಮೇಸಿ ಅಂದ್ರೆ ಯಾ ಮೇಸಿ ಹಿಡಿದು ತಿರುಗಿದ್ರು.
ಹ್ಞೂ. ಹ್ಞೂ. ಹೌದು. ಹೌದು ಹೌದು. ಇಷ್ಟು ಇನ್ನೂ ಕಾಳಜಿ ಮಾಡ್ರೆ ಇನ್ನೂ ಚೆನ್ನಾಗಿರ್ತದಲ್ಲಪ್ಪ.
ಹಾಂ, ಚೆನ್ನಾಗಿದೆ. ಹ್ಞೂ, ನೋಡು ಮುಂದೆಲ್ಲಪ್ಪ ಹೊಟ್ಟಿ ನಾವು ಉಂಡದ್ದಂಗೆ ಉಂಡ್ಲಾರ್ದು.
ಹ್ಞೂ. ಹ್ಞೂ. ಬೇಸ್ ಉಣ್ಸಿದ್ದು ಹೆಂಗೆ, ಅರ್ಧಂಬರ್ಧ ಉಂಡಾರ ಹೆಂಗೆ?
ಹಾಂ, ಮತ್ತೆ ಆಟ ಆಟ ಮಾಡ್ಕೋಬೇಕು.
ಹೌದು ಹೌದು.
ಈಗ ಹೊಟ್ಟೆ ತುಂಬ ನಾವು ಉಣ್ಸಪ್ಪ ಅಂದ್ರೆ ದಗರ ಮಾಡ್ತೀವಿ.
ಹೌದು ಹೌದು.
ನಾವು ಉಂಡ್ರೆ ಮತ್ತೆ ಹಂಗೆ ಮುಂದೆ ಇಟ್ಟಿದ್ದು ಆಟ.
ಶಕ್ತಿನೇ ಇರಲ್ಲ ಊಟ ಮಾಡ್ಲಿಕ್ಕಾರ ಹೊಟ್ಟೆ ತುಂಬ.
ಹಾಂ, ಮತ್ತೆ ಏನು ದಿನಕ್ಕಿಟ್ಟು ಏನಪ್ಪ ಅಂದ್ರೆ ಅವು ಬೆಳೆವು.
ಹ್ಞೂ, ಬೇಡ, ಅವು ಸಣ್ಣ ಮಕ್ಳಿದ್ದಂಗೆ.
ಆ ಮಕ್ಕಳು ಅಂದ್ರೆ ಅವ್ನು ಬೆಳೆಸ್ಬೇಕಾದ್ರೆ ಏನು ಮಾಡಕ್ಕೆ ಕಾಳಜಿ ಮಾಡ್ಬೇಕು.
ಹ್ಞೂ. ಹ್ಞೂ. ಕಾಳಜಿ ಮಾಡ್ಬೇಕು, ಅವು ಹೊಟ್ಟಿಗೆ ಚೆನ್ನಾಗಿ ಆಹಾರ ಕೊಡ್ಬೇಕು.
ಹಾಂ, ಹಿಂಗಾದ್ರೆ ಅರ್ಥ.
ಹ್ಞೂ. ಹ್ಞೂ.
ಏನಪ್ಪ ನೀನು ಅವು ದೊಡ್ಡ ಈಗ ಬೆಳೆ ಬೆಳೆಗ
ಹ್ಞೂ. ಸ್ವಲ್ಪ ಹೆಚ್ಚು ಕಮ್ಮಿ ನಡೀತೆ.
ಸೀದಾ ಹೇಳ್ತೇವಲ್ಲ ಮೊನ್ನೆ ಅಲ್ಲೇ ಪಕ್ಕ ಇರ್ಲಿಲ್ಲ ಅಲ್ಲಿ ಮಕ್ಕಂತವು.
ಹ್ಞೂ. ಮಕ್ಕಂತವ.
ಹಾಂ,
ಈಗಿರಲ್ಲ ಚಿಕ್ಕ ಸಣ್ಣ ಇರಲ್ಲ ಬುಡ ಗಟ್ಟಿ ಮಾಡಿದ್ರೆ
ಹಾಂ, ಸೀದಾ ಅಲ್ಲಿ ಬಗ್ಲಾರ್ದೆ ಕೊಟ್ಟವು ಬಗ್ಗಲ್ಲ.
ಅಲ್ಲಿ ನಾಳೆ ದೊಡ್ಡವಾದ್ಮೇಲೆ ಬಗ್ಗಲ್ಲ.
ಇಷ್ಟು ನೋಡ್ತಾ ನಮಗೆ ಅವಾಗಂತ ಬಂದ್ರೆ ಮನುಷ್ಯಕ ತಾಕತ್ತಿತ್ತು.
ಹ್ಞೂ. ಹ್ಞೂ. ವಯಸ್ಸು. ಹ್ಞೂ.
ಹಾಂ, ಈಗ ವರ್ಷಕ್ಕೆ ಕಡಿಮೆ ಆಗದ.
ಹ್ಞೂ. ಏ, ಕಮ್ಮಿ ಆಯ್ತು ರೀ ಮತ್ತೆ. ಹ್ಞೂ.
ಈಗ ಏನು ಮಾಡೋದು? ಈಗ ಏನಪ್ಪ ಆಟ ಈಗ 4-5 ದಿನ ಆಟ ನೋಡಾಗ್ಯಾವ. ಅವಾಗ ಎಷ್ಟು ಮಂದಿ ಬಂದ್ರೆ ನಿಮ್ಮ ರೋಟ ತಗೊಂಡು ಹಾಕ್ಬಿಟ್ಟು ಬಿಡು ಕೊಟ್ಟಾಕ ಮರಿಗೆ ಮಂದಿ ಒಂದು ತಿಂಗಳು ಹೊರಗೆ ಬಿಟ್ಟಿಲ್ಲ ಒಟ್ಟು ಅವಾಗ.
ಹಾಂ. ಹ್ಞೂ. ಹ್ಞೂ. ಅಂದ್ರೆ ಇವಾಗ ನೀವು ಕಟ್ತೀರಿ ಬಿಡ್ರಿ, ಇವಾಗ ನಿಮ್ಮ ಮಕ್ಳಿಗೇನು ಈ ದನಗಳ ಮೇಲೆ ಆಸಕ್ತಿ ಐತ್ರಿ?
ಒಬ್ಬಟ್ಟು
ಒಬ್ಬತ್ತಿಗೆ ಐತಿ. ಈಗ ಕಟ್ಬೇಕು, ನಾವು ಸಾಕ್ಬೇಕು ಅಂಬದು.
ಮಾಡ್ಬೇಕು, ಇದು ಮಾಡ್ಬೇಕು ಅಂಬುದು.
ಹ್ಞೂ.
ಮತ್ತು ಈಗ ನಾವು ನೋಡ್ರಿ ಯಜಮಾನ್ರಿ, ಈಗ ಯಾಕಂದ್ರೆ ನಾವು ದುಡ್ದು ನಾವು ಇದ್ದಂಗೆ ಅವ್ರಿಗಿತ್ತಪ್ಪ ಅಂದ್ರೆ ಅಷ್ಟು ಮುಂದದ ಕೆಲಸ ಐತಿ, ತೋರ್ಸ್ ನೋಡ್ಕೋಬೇಕಲ್ಲ.
ಆಯ್ತು, ಹೌದು. ಹ್ಞೂ. ಹ್ಞೂ.
ಈಗ ನಮ್ದಂದ್ರೆ ಯಜಮಾನ್ರ ನಾವು ಇವನ್ ಮೇಯ್ಸ್ಕೊಂಡು ಹೊಲ ಮಾಡ್ಕೊಂಡು ಮಟ್ಟಿಗೆ ಬಂದು ಬಂತು ಬಂದಾಗ ಹೋದಾಗ ಬಂತು ನಮ್ಮ ಊಟ ನಮ್ಮ ಬಟ್ಟೆ.
ಹ್ಞೂ. ಹ್ಞೂ. ಅಲ್ಲ, ನಿಮಗೂ ಈ ಥರ ಹೋರಿಗಳು ಹಿಡಿಯಕನ ಸತು ಕಮ್ಮಿ ಆಗುತ್ತೆ ನಿಮ್ಗೆ.
ಹಾಂ, ಮತ್ತು ಈಗ
ಇವಾಗ ಒಂದೊಂದು ಬೆರಕೆವೇ ಇರ್ತಾವೆ, ಬೀಳಿಸಿದ್ರೆ ಬೀಳಿಸ್ಬಿಡ್ತಾವ, ಕೆಳಗೆ ಕೆಡಿ ಬಿಡ್ತಾವ.
ಅವ್ನು ಕೇಳಿ ಬಿಡ್ತಾವಲ್ಲ. ಈಗ ಯಾರೋ ಬಂದು ಕುಪ್ಪ ಸೇರಿಬಿಟ್ರೆ ಸತ್ತು ಆಗ್ತಾನೆ.
ಏ, ಅದಕ್ಕೆ ಯಾಕಂದ್ರೆ ಇವಾಗ ನೀವು ಬಿಡ್ಕೊಂಡು ನಿಮ್ಮ ಮಕ್ಕಳಾದ್ರೆ ಈ ಥರ ನಿಮ್ಮ ಥರ ರೂಢಿ ಮಾಡೋದಾತು, ಆ ಥರ ಮಾಡಿದ್ರೆ ಚಂದ.
ಯಾಕಂದ್ರೆ ಬಿಡ್ತಾನೆ ಅದ ಮಾಡ್ತಾರೆ
ಯಾಕಂದ್ರೆ ಈ ಥರ ಎತ್ತು ಮೇಯ್ಸೋರಾತು, ಗಳೆ ರೂಢಿ ಮಾಡೋರಾತು, ಪೂರ ಕಮ್ಮಿ ಆಗ್ಬಿಟ್ರೆ ಮಂದಿ.
ಮಾಡ್ತಾರೆ ಒಬ್ಬತ್ತು ಮಾಡ್ತಾರೆ.
ಹ್ಞೂ. ಇವಾಗ ಜನ ಬೇರೆ ಬೇರೆ ನಿಂತು ಬಿಟ್ರೆ ಈ ಥರ ದನದ ಮೇಲೆ ಆಸಕ್ತಿನೇ ಕಮ್ಮಿ ಆಗ್ಬಿಟ್ಟೈತಿ.
ಇಲ್ಲ ಮಂದಿ ಈಗ ಆಸೆ ಇಲ್ಲ.
ಹೌದು.
ಈಗ ಏನಪ್ಪ ನಾವು ಮದ್ದಿದ್ದು ಮಾಡ್ಕೊಂಡ ಬಂದ ಮಂದಿ ಈಗ ಏನಪ್ಪ ಮತ್ತು ನಾನು ಅವ್ನು ಎತ್ತು ಕೊಡತ್ತಲ್ಲ.
ಹ್ಞೂ.
ಈಗ ಸಣ್ಣ ಮಗ ಒಬ್ಬ ಏನು ಮಾಡಿದ್ನೆ, ನಾನು ಯಾಕೆ ಮಾಡ್ತೀನಿ, ಬರೀ ಕುಡಿಯೋದು ಬರೋದು ಗುದ್ದಾಡೋದು ಮಾಡಿದ್ನೆ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಈಗ ನಾಳೆ ಬಾ ಕಾಯ್ಬಿಟ್ಟು
ಹ್ಞೂ.
ತಾವು ಈಗ ಬುದ್ಧಿ ಕೊಡ್ಬೇಕಪ್ಪ ಅಂದ್ರೆ ಕೊಟ್ಟ ಬರ್ಬೇಕು.
ಹ್ಞೂ. ಹ್ಞೂ.
ಮತ್ತು ಅದಕ್ಕೆ ಮೊನ್ನೆ ಕೊಟ್ಟು ಬಿಡ್ಬೇಕು, ಹೊಳ್ ಕೇಳ್ಬಾರ್ದು ಮಾಡಿ ನಾನು.
ಹ್ಞೂ ಹ್ಞೂ.
ಎತ್ತ.
ಆದ್ರೆ ಕೇಳಿಲ್ಲ, ನಿಮ್ಮ ಮನಸ್ಸು ತಂದಿರಿ.
ಕೇಳೋದಾದ್ರೆ ಬಂದು ಈಗ ನನಗೆ ನಡೆಯಲ್ಲ, ನನಗೆ ಮನೆ ಮುಂದೆ ಇರಬೇಕು ಒಟ್ಟು.
ಹಾಂ.
ಅವು ಎಲ್ಲಿ ಮಕ್ಕಳು, ಅವು ಎಲ್ಲಿ ಮಕ್ಕಳು ನಮ್ಮ ಮನೆ ಮುಂದೆ ಇರಬೇಕು ಒಟ್ಟು.
ಎತ್ತಿರ್ಲಿಕ್ರೆ ಸಮಾಧಾನ ಆಗಲ್ಲ. ಹಾಂ. ಹ್ಞೂ, ಇಲ್ಲಾಂದ್ರೆ ಒಟ್ಟು ನೆಮ್ಮದಿ ಎಂಬುದು ಇರಲ್ಲ.
ನಿದ್ದಿಲ್ಲ ಮತ್ತೆ ಎತ್ತು ಕೊಟ್ಟಿನಿ, 2 ದಿನ ಫುಲ್ ಸರ ಕುಡ್ದು ಎಲ್ಲಿ ಬೇಕಾದ್ರೆ ಮಕ್ಕಳು.
ಹೌದಲ್ಲ?
ಹ್ಞೂ.
ಅದು ಎತ್ತು ಹೋದ್ಮ್ಯಾಗ ಅಷ್ಟು ಟೆನ್ಷನ್ ಆಗ್ಬಿಟ್ಟೈತಿ.
ಮತ್ತೆ ಒಂದು ಮನೆಗೆ ಹೋದ್ಮೇಲೆ ಏನೈತಿ ಹೇಳು?
ಹ್ಞೂ.
ನಮ್ಗೆ ಯಾವ ಎಳ್ಳಿ ಒಳ್ಳೇದು ಬೇಕಾಗಿಲ್ಲ.
ಹ್ಞೂ.
ಮನೆ ಮುಂದೆ ಇದ್ದಂಗೆ ಓದದ್ದಂಗೆ.
ಹ್ಞೂ. ಎತ್ತಿಲ್ದೆ ಇರೋಕ್ಕಾಗಲ್ಲ ನಿಮ್ಮಿಂದ. ಹಾಂ.
ಮುಂದೆ ಮುಂದೆ ಮತ್ತೆ ಈಗ ನನ್ನ ಎಷ್ಟು ನಡೀತೆ ಅಷ್ಟಂತ ಮಾಡ್ಬೋದು.
ಹ್ಞೂ.
ಅತ್ತಾಗಿಲ್ಲ. ಅತ್ತಾಗ ಏನು ಮಾಡ್ತದೆ, ಯಾರು ಏನು ಮಾಡೋಕ್ಕಾಗತ್ತೆ?
ಯಾರು ಏನು ಮಾಡೋಕ್ಕಾಗಲ್ಲ.
ಹಾಂ, ಅಡ್ಡಾಡಕ್ಕೆ ನನಗೆ ಇದ್ದಾಗ ಯಾರು ಮಾಡ್ತದೆ?
ಹ್ಞೂ.
ಹಾಂ, ಮತ್ತೆ ಹೆಂಗೈತೆ ನೋಡು. ಅದೇ
ಇಲ್ಲ, ಕೆಲವೊಬ್ರಿಗೆ ಆಗಲ್ಲ ರೀ ಎತ್ತಿಲ್ದ, ಅವ್ರಿಗೆ ರೂಢ ಆಗಿಬಿಟ್ಟಿರುತ್ತೆ.
ನಾನು
ಬಾಗ್ಲು ಮುಂದೆ ಎತ್ತು ಇರ್ಲಿಕ್ರ ಒಬ್ರೊಬ್ರ ಕಣ್ಣಾಗ ನೀರೇ ಬರ್ತಾವೆ.
ನಿದ್ದೆ ಬರಂಗಿಲ್ಲ.
ನಿದ್ದೆ ಬರಲ್ಲ.
ನಾನು ಮತ್ತೆ ಕೊಡಬಾರ್ದು ಅನ್ನೋದು ಭಾಳ ಇತ್ತು.
ಹ್ಞೂ.
ಮಗು ಬಟ್ಟಿಂಗ್ ಮಾಡಿ ಮತ್ತೆ ಮಗ ನಾಳೆ ಮಗನ ಬೇರೆ ಬೇರೆ ಬಿಡ್ತೀನಿ, ಬೇರೆ ಆಗಲ್ಲ, ಅವ್ರು ನಡೀತಿಲ್ಲ.
ಹ್ಞೂ. ಮನೆ ಪರಿಸ್ಥಿತಿ ಸರಿ ಇಲ್ಲ ಸಂಬಂಧ ಕೊಟ್ಟಿರಿ. ಹ್ಞೂ.
ನನಗೆ ಇವಕ್ಕೆ ಒಂದು ಎಲ್ಲಾರ ಒಂದು ಎರಡು ತೆಗ್ತಂದ್ರೆ ಸರಿ ಹೋಯ್ತು.
ಹ್ಞೂ ಹ್ಞೂ.
ಅವಕ್ಕೆ 2.5 3.5 ಮೇವು ಗಟ್ಟಿ ಬೀಳ್ತಾವು.
ಹೌದು. ಇಲ್ಲ, ಏಕ್ ಹಿಡ್ದು ಮೇಯ್ಸ್ಬೇಕು.
ಏಕೆ ಹಿಡಿದು ಮೇಯಿಸ್ಬೇಕು. ನಾನು ಅಡ್ಡಾಡಿದ್ರೆ ಇಲ್ಲಿ ದಗ ಅನ್ನೋದು ಅದು ನೆನದು ಮತ್ತು ಯೋಚನೆ ನೋಡ್ಕೋಬೇಕಲ್ಲ, ವ್ಯವಸ್ಥೆ ಮಟ್ಟ ನೋಡ್ಕೋಬೇಕು.
ಹೊಲ್ದಾಗ ದಗ್ದ ನಿಂದಿರ್ತಾವೆ. ಹೌದು ಹೌದು.
ಮತ್ತು ಈಗ ಇದು ಏನು ಒಂದು ಆಯ್ತಲ್ಲ, ಓಸ ಬುಡ್ಡಿ ಅಂತ ಹೆಣ್ಮಕ್ಳು ಮರ ಮಡ್ಗಿ ನಾನು
ಇದೆಲ್ಲ ಹೆಸ್ರು. ಹ್ಞೂ.
ಒಂದು ಆಯ್ತಲ್ಲ, ಇಬ್ಬರು ಗಂಡ ಹಿಡಿದು ಮಡ್ಕೊಂತೀನಿ.
ಹ್ಞೂ, ಹೊಲ್ದಾಗ ಕೆಲಸ ಮಾಡೋಕ್ಕೂ ಫೇಮಸ್.
ನಿಮಗೆ ಇಬ್ಬರಿಗೆ ಗೊತ್ತಾಗುತ್ತೆ.
ಹ್ಞೂ.
ಹಾಂ, ಮಗನಾಗ ಇದ್ದಾಗ ಏನು ಮಾಡ್ತಾರೆ ಅಂಬೋದು ಅವ್ರಿಗೆ ಆತ. ನಾ ಮಾಡ್ತೀನಿ ನನ್ನ ಜಾಗಕ್ಕೆ ಬರ್ತದೆ
ನಿಮ್ಮ ನೀವೇ ಹೇಳ್ಕ್ಯನಕ.
ಅಲ್ಲ, ನಾನು ಮಾಡ್ತೀನಿ ನನ್ನ ಜಾಗಕ್ಕೆ ಬರ್ತದೆ.
ಹಾಂ.
ಏನು ಮಂದಿ ಕಾಣ್ತಾನ, ಏನು ಮಂದಿ ನೋಡ್ತಾರೆ ಇಲ್ಲಿ ಮಾಡೋದು ಬಿಡೋದು, ಇದು ಮಾಡ್ತಾನೆ ಮಾಡೋದು.
ಹ್ಞೂ.
ಅಲ್ಲಿ ಮಂದಿ ಕಂಡ್ರೆ ಏನು ಮಾಡ್ತಾನೆ ಅಂಬೋದು. ನಾವು ಉಂಡಲ್ಲಿ ಮಾಡ್ಕೊಂಡು
ಈಗ ನೀ ಬದ್ಲೇರು ಆಗಲೇ ನೋಡಿ ಹೇಳ್ತಾರೆ, ಏ ಮಾಡ್ತಾನಪ್ಪ ಅಂತಂದು.
ಬರಲ್ಲ ಮಂದಿ. ನಾವು ಮಾಡ್ಬೇಕು, ತೋರಿಸ್ಬೇಕು.
ಹ್ಞೂ. ಹ್ಞೂ.
ನಮ್ಗೆ ಏನಪ್ಪ ಒಂದಿನ ಆರಾಮ ಇರ್ಲಿಕ್ಕೆ ಒಂದಿನ ಬಿಡ್ಬೋದು.
ಇಂಥ ಆರಾಮಿಲ್ದಾಗ ಅದು ಬಿಡ್ಬೇಕು ಬಿಡಿರಿ. ಹ್ಞೂ.
ಏ ಆರಾಮ ಇರ್ಲಿಕ್ಕನ್ನ ಬಿಟ್ಟಿಲ್ಲ ನಾನು.
ಹ್ಞೂ.
ಕೆಲಸ ಬೇಕಾರೆ ನಾನು ಮಾಡ್ಬೇಕು, ಮಾಡ್ಬೇಕು.
ಹ್ಞೂ.
ಒಂದು ತಾಸಾರ ಬಿಡಲ್ಲ,
ಹ್ಞೂ.
ಏಕ ಮಾಡ ಹೋಗ್ಬಿಡೋದು.
ಹ್ಞೂ.
ಮಾಡಲ್ಲ ನಿಂತು ಬಿಡ್ತದೆ ಮಂದಿ ಆಗ ನಿಂತು ಬಿಡ್ತದೆ.
ಹ್ಞೂ.
ಈಗ ಒಂದೇ ದಿನ ಒಂದೇ ತಾಸು ಹೋಗಿ ಬಿಡಿ, ಎಷ್ಟು ಹೋಗುತ್ತೆ?
ಹ್ಞೂ.
ಎಷ್ಟು ಹೋಗುತ್ತೆ? ಒಂದು ತಾಸು ಹೋಗಿ ಬಿಡ್ದಾಗ ಎಷ್ಟು ಹೋಗುತ್ತೆ? ಕಡಿಮೆ ಆಗ್ತದೆ.
ಕಮ್ಮಿ ಆಗ್ಬಿಡ್ತು, ಮತ್ತು ನಾಳೆಗೆ ಹೆಚ್ಚಾಗುತ್ತೆ ಅದು.
ಹಾಂ
ಮಾಡ್ಲಿಕ್ಕಪ್ಪ ಹೊಳ್ಳಿ ನಾಳೆ ನಿಮ್ಗೆ ವಜ್ಜೆ ಆಗುತ್ತೆ.
ಹಾಂ, ಮತ್ತೆ ಅರ್ಥ ಬೇಕು ಹಿಂಗೆ.
ಹ್ಞೂ. ನಾಳೆ ಮಾಡೋದು ಇವತ್ತೇ ಮಾಡು.
ಅವ ಅರ್ಧ ಅವ ಮೊನ್ನೆ ಗೈ ದಿನ ಕಟ್ ಮಾಡ್ಕೊಂತ ಹೋದ್ರೆ ಸ್ವಲ್ಪ ಕಮ್ಮಿ ಚೆಂದ.
ಕಮ್ಮಿ ಆಗುತ್ತೆ.
ಮತ್ತು ಒಮ್ಮೆಗೆ ಮಾಡಕ್ಕೆ ಹೋದ್ರೆ ಮನುಷ್ಯರು ಒಳ್ಳೆಯಲ್ಲ.
ನಿಮ್ಗೆ ಜಾಸ್ತಿ, ಮತ್ತು ಕೂಲಿ ಆಳು ಇಡ್ಬೇಕಾಗತ್ತೆ.
ಹ್ಞೂ, ಮತ್ತೆ ಹ್ಞೂ, ಕೂಲಾಡ್ಬೇಕಾಗ್ತದೆ. ಹಿಂಗೆ ಅರ್ಥ ಏನಿಲ್ಲ, ಮಾಡ್ಕೊಂತ ಹೋಗೋದು ಒಂದು ವಿಚಾರ ಮಾಡಿ.
ಹ್ಞೂ. ಹ್ಞೂ.
ಮಾಡ್ಕೊಂಡು ನಾವು ಏನು ಮತ್ತೆ ಈಗ ತರ್ಬೇಕು ತರ್ಬೇಕು, ಅವನ್ನೆಲ್ಲ ಬಿಡ್ಬೇಕಂತ ಹೇಳ್ತೀನಿ. ಬಿಡ್ಬೇಕಾಯ್ತು, ಯಾಕೆ ಸುಮ್ಮನೆ ನಾವು ಮೆತ್ಕೊಂಡು ಮನಸ್ಸೇ ಬರಲ್ಲ ನನಗೆ.
ಹ್ಞೂ.
ಮನೆ ಮುಂದೆ ಇದ್ರೆ ಅವು ನಾವು ಒಡ್ಲಿ, ಅವು ಮನೆ ಮುಂದೆ ಇರಬೇಕು ಅದನ್ನು.
ಹ್ಞೂ. ಹ್ಞೂ.
ಏನು ಮತ್ತೆ ಮನೆ ಮುಂದೆ ಇದ್ರೆ ಬಂದು ಯಾವುದೋ ಅವತ್ತು ಮಂದಿ ಅಂತ ಇರಕ್ಕೆ.
ಎತ್ತು ಈ ಮನೆ ಮುಂದೆ ಇದ್ವು ಅಂದ್ರೆ ಒಂದು ನಾಲ್ಕು ಮಂದಿ ಬಂದು ನೋಡ್ತಾರೆ.
ಹಾಂ, ಮತ್ತೆ ಇರಕ್ಕೆ.
ಇರ್ಲಿಕ್ಕೆ ರೀ, ಮನೆ ಖಾಲಿ.
ಈ ಒಬ್ಬರೊಬ್ಬ ಎಲ್ಲ ತೆಗೆದ್ಬಿಟ್ಟವು.
ಮನೆ ಖಾಲಿ ಖಾಲಿ ಅನಿಸ್ತೈತಿ.
ಹಳೆ ಹಳೆ ಆಗುತ್ತೆ ಅದು.
ಹಳೆ ಹಳೆ, ಹಾಂ.
ಅವು ಹೇಳ್ದ್ನಲ್ಲ, ಎತ್ತು ಹೇಳೋದು ಬೇಕಾಗಿಲ್ಲ.
ಹ್ಞೂ.
ನನಗೆ ಇಷ್ಟ.
ಹ್ಞೂ.
ಹೇಳೋದು ಬೇಕಾದ್ರೆ ಮನೆ ಮುಂದೆ ಇರ್ಬೇಕು ಅವ್ರು.
ಒಳ್ಳೇದಾಗಲಿ ರೀ. ಇದೇ ರೀತಿ ಸಾಕ್ರಿ ಏನು ರೀ. ಹ್ಞೂ.